Davanagere ನಗರದ ಸೀಬಾರದ ಶ್ರೀ ಮೈಲಾರಲಿಂಗೇಶ್ವರ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆಗೊಂಡಿತು. ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರುಗಳ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. 5 ದಿನಗಳ ಕಾಲ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಭಕ್ತರು ಭಕ್ತಿಯ ಪರಾಕಾಷ್ಠೆ ಮೆರೆದರು. ಈ ಕುರಿತು ವರದಿ ಇಲ್ಲಿದೆ.
ಶ್ರೀ ಮೈಲಾರಲಿಂಗೇಶ್ವರ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆ. davanagere ನಗರದ ಕೊಂಡಜ್ಜಿ ರಸ್ತೆಯಲ್ಲಿರುವ ಶ್ರೀ ಕ್ಷೇತ್ರ ಶ್ರೀಬಾರ ದೇವಸ್ಥಾನ ಲೋಕಾರ್ಪಣೆ ಹಿನ್ನೆಲೆ 5 ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ. davanagere ನಗರದ ಕೊಂಡಜ್ಜಿ ರಸ್ತೆಯಲ್ಲಿರುವ ಶ್ರೀ ಕ್ಷೇತ್ರ ಶ್ರೀಬಾರದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರುಗಳ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ, ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ಅದ್ದೂರಿಯಾಗಿ ನೆರವೇರಿತು. ದೇವಸ್ಥಾನ ಲೋಕಾರ್ಪಣೆ, ದೇವರ ಮೂರ್ತಿಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಹಿನ್ನೆಲೆಯಲ್ಲಿ ಮೇ 7ರಿಂದ 11ನೇ ತಾರೀಕಿನವರೆಗೂ 5 ದಿನಗಳ ಕಾಲ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ಮೇ 7 ಮತ್ತು 8ರಂದು ದೇವಸ್ಥಾನದಲ್ಲಿ ವಿವಿಧ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮೇ 9ರಂದು ದೇವತಾ ಪ್ರತಿಷ್ಠಾಪನೆ, ಅಷ್ಟಬಂಧ ಸಂಯೋಜನೆ, ಮಹಾಪ್ರಾಣ ಪ್ರತಿಷ್ಠಾವಿಧಿ ಸೇರಿದಂತೆ ವಿವಿಧ ಹೋಮಗಳು ನೆರವೇರಿದವು. ಮೇ 10ರಂದು ತತ್ವಕಲಶ ಸ್ಥಾಪನೆ, ತತ್ವಹೋಮ, ತತ್ವಕಲಶಾಭಿಷೇಕ, ಮಹಾಪೂಜೆ, ಬ್ರಹ್ಮಕಲಶ ಸ್ಥಾಪನೆ ಸೇರಿದಂತೆ ವಿವಿಧ ಹೋಮಗಳು ನೆರವೇರಿದವು. ಮೈಲಾರಲಿಂಗೇಶ್ವರ ದೇವಸ್ಥಾನದ ಟ್ರಸ್ಟ್ನ ಅಧ್ಯಕ್ಷ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿದವು.
ಸುಮಾರು 15 ವರ್ಷಗಳ ಕಾಲ ನಮ್ಮ ಈ ದೇವಸ್ಥಾನ ಶಿಲಾಮಯ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಆಮೇಲೆ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಈಗ ಈ ಶಿಲಾಮಯ ದೇವಸ್ಥಾನ ಮತ್ತು ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಲೋಕಾರ್ಪಣೆ ಆಗಿದೆ ನಮ್ಮ ಟ್ರಸ್ಟ್ ವತಿಯಿಂದ. ಆಮೇಲೆ ಈ ಎಲ್ಲ ನಮ್ಮ ಸದಸ್ಯರುಗಳು ಒಳಗೊಂಡು ಈ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಆಮೇಲೆ ಈ ಭಕ್ತವೃಂದ ಸುಮಾರು 15 ವರ್ಷದಿಂದ 1ರಿಂದ ಹಿಡಿದು 10 ಸಲ ಅವ್ರ ಮನೆಗೆ ಹೋದ್ರೂ ಯಾರೂ ಬೇಜಾರಾಗಲಿಲ್ಲಂಗೆ ನಮ್ಮ ಸಹಾಯಧನ ಮಾಡಿದ್ದಾರೆ. ಈ ಲೋಕಾರ್ಪಣೆಯನ್ನು ಶಿಲಾಮಯ ದೇವಸ್ಥಾನ ಮತ್ತು ಈ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಳಸಾರೋಹಣವನ್ನು ನಮ್ಮ ಭಕ್ತರಿಗಾಗಿ ಮೀಸಲಾಗಿ ಲೋಕಾರ್ಪಣೆ ಆಗಿದೆ. ನಮ್ಮ ಟ್ರಸ್ಟ್ ವತಿಯಿಂದ ಈ ಎಲ್ಲರಿಗೂ ನಮ್ಮ ಭಕ್ತರ ವೃಂದಕ್ಕೆ ವಂದನೆಗಳು.
ಭಕ್ತರು ಮೂರು ಮೂರು ನಾಲ್ಕು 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 ಸಲ ದೇವಸ್ಥಾನ ಕಟ್ಟಡಕ್ಕೆ ಹೋದ್ರು ಏನು ಬೇಜಾರು ದುಡ್ಡು ಕೊಟ್ಟಿದಾರ. ಏನೇ ಮಾಡಿ ನಮ್ಮ ಟ್ರಸ್ಟ್ನಿಂದ ಎಲ್ಲ ಸದಸ್ಯರು, ಎಲ್ಲ ಧರ್ಮಾಧಿಕಾರಿಗಳು, ಆಮೇಲೆ ಅಧ್ಯಕ್ಷರು, ಖಜಾಂಚಿಯವರು, ಆಮೇಲೆ ಕಾರ್ಯದರ್ಶಿಯವರು ಎಲ್ಲರೂ ಸೇರಿ ಭಾರಿ ಹೋರಾಟ ಮಾಡಿ ಇಲ್ಲಿಗೆ ಈ ದೇವಸ್ಥಾನ ಈ ಮಟ್ಟಕ್ಕೆ ತಂದಿಟ್ಟೇವಿ. ಆಮೇಲೆ ಮೂರ್ತಿ ಮಾಡೋಕ್ಕಾಗಲಿ ಎಲ್ಲ ಪ್ರತಿಯೊಂದು ಭಕ್ತರಿಂದನ ದುಡ್ಡು ಕಲೆಕ್ಟ್ ಮಾಡಿ ಮೂರ್ತಿ ಮಾಡಿದ್ದೇವೆ. 15 ವರ್ಷದಿಂದ ಇದು ಮಾಡ್ತದೆ. ಇದು ಸುಮಾರು 250ರಿಂದ 300 ವರ್ಷದ ದೇವಸ್ಥಾನ. ಈ ದೇವಸ್ಥಾನ ಶ್ರೀ ಸಂಪಿಗೆ ಸಿದ್ದೇಶ್ವರ, ಮೈಲಾರಲಿಂಗೇಶ್ವರ, ಗಂಗಮ್ಮಳಮ್ಮ ದೇವಸ್ಥಾನ.
ಇವತ್ತಿನ ದಿವಸ ಕಳಸ ಹೋಮ ಮಾಡಿ ದೇವರ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ.
ಮತ್ತು ಸುಮಾರು ಇದು 15 ವರ್ಷದಿಂದ ಮಾಡಿದ್ದಕ್ಕೆ ತಕ್ಕ ಪ್ರತಿಫಲ ನಮಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇಡೀ ನಮ್ಮ ಈ davanagere ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ನಮಗೆ 1 ರೂಪಾಯಿಂದ ಹಿಡಿದು ಲಕ್ಷಗಟ್ಟಲೆನೇ ದಾನ ಕೊಟ್ಟಿದ್ದಾರೆ. ಒಂದಲ್ಲ ಅಂದ್ರೂ ಸುಮಾರು ಸರ್ತಿ ನಾಲ್ಕೈದು ಸರ್ತಿ ನಾಲ್ಕೈದು ಸರ್ತಿ ದಾನ ಕೊಟ್ಟು ಕೊಟ್ಟು ಈ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಭಕ್ತರಿಂದನೇ ಆಗಿದೆ. ಮತ್ತು ನಮ್ಮ ಕಮಿಟಿಯವರು ಕೂಡ ಸ್ವಲ್ಪ ಎಲ್ಲ ಉಸ್ತುವಾರಿ ಮಾಡಿಬಿಟ್ಟು ಇದು ಕಟ್ಟಲಿಕ್ಕೆ ಭಾಳ ಸಹಕಾರ ಮಾಡಿ ಈ 5 ದಿವಸದ ಕಾರ್ಯಕ್ರಮವನ್ನು ಜರುಗಿಸಿದ್ದಾರೆ. 5 ದಿವಸನೂ ಇಲ್ಲಿ ಊಟದ ವ್ಯವಸ್ಥೆ, ಭಕ್ತರಿಗೆ ಬಂದವರಿಗೆ ಎಲ್ಲ ರೀತಿ ದರ್ಶನವೂ ಕೂಡ ಇತ್ತು. ಅದನ್ನು ನೋಡ್ಕೊಂಬಿಟ್ಟು ಭಕ್ತರು ಇನ್ನೂ 4-5 ಕೋಟಿ ಇದು ಕೆಲಸ ಕಾಮಗಾರಿ ನಡೆಯುತ್ತಾ ಇದೆ. ಅದಕ್ಕೆ ತನುಮನ ಧನದಿಂದ ಸಹಕರಿಸಬೇಕು ಅಂತ ಭಕ್ತರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮೇ 11ರಂದು ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರುಗಳ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆ ಮತ್ತು ಕಳಸಾರೋಹಣ ಹಮ್ಮಿಕೊಂಡಿದ್ದು, ಸಾವಿರಾರು ಜನ ಭಕ್ತರ ನೇತೃತ್ವದಲ್ಲಿ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ಚಂದ್ರಗಿರಿ ಮಠದ ಮುರಳೀಧರ ಅವರ ನೇತೃತ್ವದಲ್ಲಿ ಬ್ರಹ್ಮ ಕಲಶಾಭಿಷೇಕ, ಮಹಾಪೂಜೆ, ಮಹಾಮಂತ್ರಾಕ್ಷತೆ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ಅಷ್ಟೇ ಅಲ್ಲದೆ 5 ದಿನಗಳ ಕಾಲ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಇವತ್ತು ಲೋಕಾರ್ಪಣೆ ಆಗೈತಿ. ನಾವು ಇದಕ್ಕೆ ಸುಮಾರು 15ರಿಂದ 16 ವರ್ಷ ಶ್ರಮ ಪಟ್ಟಿದ್ದಾರೆ. ಶ್ರಮ ಪಟ್ಟಿದ್ದಾರೆ ಅಂದರೆ ಅಷ್ಟಿಷ್ಟಲ್ಲಿ ಬಿಡ್ರಿ, ಭಾಳ ನಮ್ಮ ಕಮಿಟಿಯಿಂದ ಹಿಡಿದು ಎಲ್ಲರೂ ಭಾಳ ಶ್ರಮ ಪಟ್ಟಾರ. ಆದರೂ ನಮ್ಮ ಸುರೇಶ ಭಟ್ರು ಸುರೇಶ ಆತನೂ ಭಾಳ ಶ್ರಮ ಪಟ್ಟಿದ್ದಾನೆ. ಇದಕ್ಕೆ ಒಬ್ಬೊಬ್ಬರು ಭಕ್ತರು ನಾಲ್ಕು ನಾಲ್ಕು ಐದೈದು ದಪ್ಪ ಕೊಟ್ಟಿದ್ದಾರೆ ದೇಣಿಗೆನ. ಇಲ್ಲಿ ಭಾನುವಾರ ಬರೋದು, ಯಾಕಪ್ಪ ಕೆಲ್ಸ ನಿಂತ್ಕೊಂಡೈತೆ ಅಂತ ಕೇಳ್ತಾರೆ. ಇಲ್ಲಪ್ಪ ಹಿಂಗೆ ಸ್ವಲ್ಪ ಅಂದ್ರೆ ಅಣ್ಣ ನನ್ನ ಕೈಲಿ ಏನೈತೆ ಅದು ಕೊಡ್ತಾನೆ ಬಾ ಅಂತ ನಂಗೆ ಹೇಳೋರು. ಆಮ್ಯಾಕ ನಮ್ಮ ಭಟ್ರು ಸುರೇಶ ಬಂದರಿಗೆ ಎಲ್ಲ ಹೋದರಿಗೆ ನೀವು ಅದಕ್ಕೆ ಕೊಡಿಸ್ರಿ ಇದಕ್ಕೆ ಕೊಡಿಸ್ರಿ ಕಲ್ಲು ಅವು ಇವು ಅಂತಂದು ಹೇಳೋದು. ನಮ್ಮ ಕಮಿಟಿಯಿಂದ ಒಟ್ಟು ಈಗ ನಮ್ಮ ಈಗ ಅಲ್ಲಿ ಅಧ್ಯಕ್ಷರಿರೋಂಥ ಕಂಡ್ರನಹಳ್ಳಿ ಮಲ್ಲೇಶ್ ಅವರು ಬಂದು ಇದು ಆಗ ವಹಿಸ್ಕೊಂಡಾಗಿಂದ ಒಳ್ಳೆ ಜೋರು ಕೆಲಸ ಚೆನ್ನಾಗಿ ನಡೆದೈತಿ.
ಇಲ್ಲಿ ಇವತ್ತಿನ ಈ ಧಾರ್ಮಿಕ ಕಾರ್ಯಕ್ರಮ ಅಂದ್ರೆ ಸಂಪಿಗೆ ಸಿದ್ದೇಶ್ವರ, ಗಂಗಮಾಳಮ್ಮ ಮತ್ತು ಮೈಲಾರಲಿಂಗೇಶ್ವರ ಮತ್ತು ಶಿವಾರದ ಕಳಸಾರೋಹಣ ಕಾರ್ಯಕ್ರಮ ಇತ್ತು. ಈ ಕಳಸಾರೋಹಣ ಕಾರ್ಯಕ್ರಮವನ್ನು davanagere ಶೃಂಗೇರಿಯ ಮಣಿಕಲ್ಲಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಉಡುಪರು ಅವರು ಈ ಕಾರ್ಯಕ್ರಮವೆಲ್ಲ ನೆರವೇರಿಸ್ಕೊಟ್ರು. ಇವತ್ತು ಬೆಳಗ್ಗೆ ಮಹಾಮಂಗಳಾರತಿ, ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಾಗೂ ಬಲಿ ಪೂಜೆ ಅದೆಲ್ಲ ಆದಮೇಲೆ ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಇದು ಈ ಕ್ಷೇತ್ರದಲ್ಲಿ ಬಹಳ ವ್ಯವಸ್ಥಿತವಾಗಿ ಎಲ್ಲ ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಅಭಿಲಾಷೆ ಇದೆ.
ಮಲ್ಲಾರಿಂ ಜಗತಾನ್ನಾಥಂ ತ್ರಿಪುರಾರಿಂ ಜಗದ್ಗುರುಂ ಮಣಿಘ್ನಂ ಮಾಳಸಾಕಾಂತಂ ವಂದೇ ಸಕಲ ದೈವತಂ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ನೂತನ ಶಿಲಾಮಯ ದೇವಸ್ಥಾನ ಲೋಕಾರ್ಪಣೆ ಆಗಿರ್ತಕ್ಕಂತಹದ್ದು ನಮ್ಮ ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯವರಿಗೆ ತುಂಬ ಸಂತಸವಾಗಿರ್ತಕ್ಕಂತಹ ಇದೊಂದು ವಿಷಯ ಆಗಿರುತ್ತೆ. ಈ ಒಂದು ಶಿಲಾಮಯ ದೇವಸ್ಥಾನಕ್ಕೆ ನಮ್ಮ ಮಲ್ಲೇಶ್ ಕಂಡ್ರಹಳ್ಳಿ ಇವರ ಅಧ್ಯಕ್ಷರು ಮತ್ತು ಹಾಗೆ ಎಲ್ಲ ಪದಾಧಿಕಾರಿಗಳು ಸೇರಿ ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಇಲ್ಲಿ ದೇವತಾ ವಿಧಿವಿಧಾನಗಳು ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಮುಂದಿನ ದಿನಗಳಲ್ಲಿ ಇಲ್ಲೆಲ್ಲ ನೆರವೇರಬೇಕು ಅಂತ ಹೇಳಿ ಶೃಂಗೇರಿ ಗುರುಗಳ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಂಡ್ವಿ.
ವಿಗ್ರಹದ್ದು ಕಲ್ಲಿನ ಕೆತ್ತನೆ ನಾವು ಮಾಡ್ಬೇಕಂದ್ರೆ ನಾವು ಮೈಸೂರು HD ಕೋಟೆಯಿಂದ ನಾವು ಕಲ್ಲನ್ನು ತರಿಸ್ತೀವಿ. ಅಂದರೆ ಅದು ಕೃಷ್ಣಶಿಲೆ. ಈಗೇನು ರಾಮಲಲ್ಲ ಮೂರ್ತಿಯನ್ನು ವಿಗ್ರಹ ಮಾಡಿದ್ರಲ್ಲ, ಅದೇ ಕಲ್ಲಿಂದಲೇ ನಾವು ಈಗ ಸತತ ಒಂದು 15 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ. ಸೊ ಈ ಥರ ಒಂದು ಮೈಲಾರಲಿಂಗಪ್ಪನ ಮೂರ್ತಿ ಬೇಕು ಅಂತಂದೇಳಿ ದಾವಣಗೆರೆಯಿಂದ ಒಂದು ಕಮಿಟಿಯವ್ರು ನನಗೆ ಕೇಳಿದರು. ಅವಾಗೆ ಒಂದು ಮಕೆಟ್ ಮಾಡಿಕೊಡ್ಬೇಕಾಗಿತ್ತು. ಒಂದು ಮಕೆಟ್ ಮಾಡಿಕೊಟ್ವಿ. ಅದು ಎಲ್ಲ ಓಕೆ ಆದಮೇಲೆ ಆ ಕಲ್ಲಲ್ಲೇ ನಾವು ಕೃಷ್ಣಶಿಲೆಯಲ್ಲೇ ಒಂದು ಮೂರ್ತಿಯನ್ನು ಮಾಡಿದ್ವಿ. ಏನಂತಂದರೆ ಇವತ್ತೇನು ಮೇ ತಿಂಗಳಿದೆಲ್ಲ, ಇದೇ ಮೇ ತಿಂಗಳು 9ನೇ ತಾರೀಕಿಗೆ ನಾವು ಇವ್ರ ದೇವಸ್ಥಾನವನ್ನು ಕೆಡವಿದ್ರು. ಬಟ್ ನಾವೀಗ ನಾವು 2024ರಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ವಿಗ್ರಹ ಸ್ಟಾರ್ಟ್ ಮಾಡಿದ್ವಿ. ಕರೆಕ್ಟಾಗಿ ಸತತ ಒಂದು 8-9 ತಿಂಗಳು ವಿಗ್ರಹನ ಮಾಡೋಕ್ಕೆ ಇದಾಯಿತು. ಟೈಮಿಂಗ್ಸ್ ತೊಗೊಂಡಿದ್ದೀವಿ ನಾವು ಇದರಲ್ಲಿ.
ಒಟ್ಟಿನಲ್ಲಿ ನೂತನ ಶಿಲಾಮಯ ದೇವಸ್ಥಾನ ಶ್ರೀ ಮೈಲಾರಲಿಂಗೇಶ್ವರ, ಶ್ರೀ ಗಂಗಾಮಾಳಮ್ಮ, ಶ್ರೀ ಸಂಪಿಗೆ ಸಿದ್ದೇಶ್ವರ ದೇವರುಗಳ ಪ್ರಾಣ ಪ್ರತಿಷ್ಠಾಪನೆ ಕಳಸಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು.